3 ದಿನಗಳಿಂದಲೂ ಕಾಡಾನೆ ಕಾಣಲೇ ಇಲ್ವಾ? ಬಡಿದೆಬ್ಬಿಸಿದ News18 ಕಾಡಾನೆಯ ರಕ್ಷಣೆ, ಕಾಡಾನೆ ರಕ್ಷಣಾ ಕಾರ್ಯ ಹೀಗೆಲ್ಲ ಇತ್ತು. ಇದುವೇ ಚದುರಂಗದ ಎರಡನೇ ಸ್ಟೋರಿ, ಆಪರೇಷನ್ ಆನೆ ಸಕ್ಸಸ್. ಶಿವನ ಸಮುದ್ರದ ಕಾಲುವೆಗೆ, ಅಂದರೆ ಅಲ್ಲಿ ವಿದ್ಯುತ್ ಸ್ಥಾವರದ ಕಾಲುವೆಗೆ ಬಿದ್ದಂಥದ್ದು ಆಮೆ ಆಗಿರಲಿಲ್ಲ, ಆನೆ ಬಿದ್ದಿತ್ತು. ಬಹುಶಃ ಆಮೆ ಬಿದ್ದಿದ್ರೆ ಆಮೆ ಕಾಣಿಸ್ಕೊಳ್ಳದೆ ಇರ್ಬೋದು, ನೀರಿನಲ್ಲಿ ಹೋಗಿರುತ್ತೆ, ಅದು ಬಂದಿರುತ್ತೆ. ಆದರೆ ಆನೆ ಬಿದ್ದರೂ ಕೂಡ 3 ದಿವಸದವರೆಗೆ ಇದರ ಬಗ್ಗೆ ಯಾವುದೇ ರೀತಿಯಂತ ಯೋಚನೆ ಮಾಡಲಿಲ್ಲ. ನೋಡಿ, ಒಂದು ಅಷ್ಟು ದೊಡ್ಡ ಆನೆ ಅಲ್ಲಿ ಕಾಲುವೆಗೆ ಬಿದ್ದಿದೆ, 3 ದಿವಸ ಅದರಲ್ಲಿ ಒದ್ದಾಡಿದೆ. ಈ ಕಡೆಯಿಂದ ಆ ಕಡೆ ಹೋಗುತ್ತೆ, ಆ ಕಡೆಯಿಂದ ಈ ಕಡೆ ಹೋಗುತ್ತೆ. ಅದಕ್ಕೆ ಎಲ್ಲೂ ನಿಲ್ಲಂಗಿಲ್ಲ, ಎಲ್ಲಿ ಮಲಗಂಗಿಲ್ಲ. ಇಂಥದ್ದೊಂದು ಪರಿಸ್ಥಿತಿಯಲ್ಲಿ 24 ಗಂಟೆ, 48 ಗಂಟೆ, 72 ಗಂಟೆಗೂ ಹೆಚ್ಚು ಕಾಲ ಅದು ಅದೇ ನೀರಿನಲ್ಲಿ ಓಡಾಡ್ತಾ ಇತ್ತು. ಅಷ್ಟಾದರೂ ಕೂಡ ನಮ್ಮೂರಿಗೆ, ನಮ್ಮ ಅರಣ್ಯ ಇಲಾಖೆಗೆ ಹೋಗಿ ಆ ಆನೆಯನ್ನು ಇಮಿಡಿಯೇಟಾಗಿ, ಯಾಕಂದರೆ ಬಿದ್ದ ತಕ್ಷಣಕ್ಕೇನೆ ಇಮಿಡಿಯೇಟಾಗಿ ನೆಕ್ಸ್ಟ್ ಡೇನೆ ಬೆಳಗ್ಗೆನೆ ಅದನ್ನು ಆಪ್ರೇಷನ್ ಮಾಡೋದಕ್ಕೇನು ಬಹಳ ದೊಡ್ಡ ಕಷ್ಟ ಅಲ್ಲ. ನಾವು ಯಾವ ಶತಮಾನದಲ್ಲಿದ್ದೀವಿ ಅನ್ನೋದ್ರ ಬಗ್ಗೆ ಕೆಲವೊಮ್ಮೆ ಪ್ರಶ್ನೆಗಳು ಮೂಡುತ್ತೆ. ಕ್ರೇನ್ ತರಿಸ್ಕೊಳ್ಳೋದಕ್ಕೆ ಅಷ್ಟೊಂದು ಕಷ್ಟ ಇದೆಯಾ? ನಮ್ಮ ಈಗಿನ ಕಾಲದಲ್ಲೂ ಕೂಡ ಅಷ್ಟು ಕಷ್ಟ ಆಗುತ್ತಾ? ಆನೆಯನ್ನು ರೆಸ್ಕ್ಯೂ ಮಾಡೋಂಥದ್ದು ಅಷ್ಟು ಕಷ್ಟ ಆಗುತ್ತೆ. ಇವತ್ತು ಮಾಡೋದಕ್ಕೆ ಸಾಧ್ಯ ಆಗಿರುವಂಥದ್ದು 2 ದಿವಸ ಮೊದಲೇ ಮಾಡೋದಕ್ಕೆ ಆಗುತ್ತೆ. ಆ ಯಾವ ಅರ್ಜೆನ್ಸಿಯೂ ಕೂಡ ಇವರಲ್ಲಿ ಇದ್ದಂತೆ ಕಾಣ್ತಾ ಇಲ್ಲ. ಅರಣ್ಯ ಇಲಾಖೆಯನ್ನು ಬಡಿದೆಬ್ಬಿಸಿರುವಂಥದ್ದು News18. ಈ ವಿಚಾರದಲ್ಲಿ ಆಪರೇಷನ್ ಆನೆ ಈಗ ಸಕ್ಸಸ್ ಆಗಿದೆ. ಆಪರೇಷನ್ ಆನೆಯಲ್ಲಿ ಸಕ್ಸಸ್ ಕಾಣಲಾಗಿದೆ. ಮತ್ತು ಶಿವನ ಸಮುದ್ರದ ಕಾಲುವೆಯಲ್ಲಿ 4 ದಿನಗಳ ಕಾಲ ಗಜರಾಜನ ನರಳಾಟಕ್ಕೆ ಮುಕ್ತಿ ಸಿಕ್ಕಿದೆ. ಅರಿವಳಿಕೆ ಮದ್ದನ್ನು ನೀಡಿ ಅದನ್ನು ಮೇಲಕ್ಕೆತ್ತಿ ಕಾಡಿಗೆ ಬಿಟ್ಟಿದ್ದಾರೆ ಅರಣ್ಯ ಇಲಾಖೆಯ ಸಿಬ್ಬಂದಿ. ವಾಪಸ್ ಅದನ್ನು ಕಾಡಿಗೆ ಬಿಟ್ಟು ಬಂದಿದ್ದಾರೆ. ನೋಡಿ, ಒಂದು ಆನೆ ಎಷ್ಟು ಭಯದಿಂದ, ಎಷ್ಟು ಆತಂಕದಿಂದ ಅದಲ್ಲಿ ಓಡಾಡ್ತಾ ಇತ್ತು. ಅದರ ಸೊಂಡಿಲು, ಅದರ ಕಾಲುಗಳು ಇವು 24 ಗಂಟೆಯೂ ಕೂಡ ನೀರಲ್ಲೇ ಇದ್ದರೆ ಆನೆಯ ಚರ್ಮ ಏನಾಗಬೇಕು, ಯಾವ ಸ್ಥಿತಿಯನ್ನು ಅದು ಅನುಭವಿಸಬೇಕು ಅಂತೇಳಿ ನೋಡಿ. ಅದಕ್ಕೆ ಆನೆಗೆ ಅರವಳಿಕೆ ಮದ್ದು ಮೊದಲ ಒಂದು ಇಂಜೆಕ್ಷನನ್ನು ಅದಕ್ಕೆ ಚುಚ್ಚಿದ ಸಂದರ್ಭದಲ್ಲಿ ಪಾಪ ಅದು ಭಯಭೀತವಾಗಿ ಜೋರಾಗಿ ಓಡಾಡುತ್ತೆ. ಒಂದು ರೀತಿಯಂಥ ಅಬ್ಬರವನ್ನು ತೋರಿಸುತ್ತೆ, ಅಟ್ಟಹಾಸವನ್ನು ತೋರಿಸುತ್ತೆ. ಸುಮಾರು ಹೊತ್ತು ಅದು ಅಲ್ಲೇ ತಿರುಗಾಡುತ್ತೆ. ಆದರೆ ಅದಾದ ನಂತರ ಮತ್ತೆ ಎರಡನೇ ಇಂಜೆಕ್ಷನನ್ನು ಕೊಟ್ಟ ನಂತರನೇ ಆ ಆನೆ ಅಲ್ಲಿ ಬೀಳೋದು, ಅಂದರೆ ಅದು ಮಲ್ಕೊಳ್ಳೋದು. ಅಲ್ಲಿ ತನಕ ಪಾಪ ಅದಕ್ಕೆ ಏನು ಮಾಡೋದು ಅಂತ ಗೊತ್ತಾಗುತ್ತೆ. ಒಂದು ರೀತಿಯಂತಹ ಭಯ, ಒಂದು ರೀತಿಯಾದಂತಹ ಆತಂಕ ಇದೆಲ್ಲದಕ್ಕೂ ಕೂಡ ಮನೆ ಮಾಡಿತ್ತು. ಕೂತಂತಹ ರೀತಿಯಲ್ಲಿ ಅದು ಬಿದ್ದ ಕಾರಣದಿಂದಾಗಿ ಬಹುಶಃ ಅದನ್ನು ರೆಸ್ಕ್ಯೂ ಮಾಡೋದು ಕೂಡ ಸುಲಭ ಆಯಿತು. ಆನೆಯನ್ನು ರೆಸ್ಕ್ಯೂ ಮಾಡುವಂಥದ್ದು ಕೂಡ ಸುಲಭ ಆಯಿತು. ನಂತರ ಅದನ್ನು ಮಲಗಿಸ್ಕೊಂಡ್ರು ಆ ಬಿದ್ದಂತಹ ಆನೆಯನ್ನು. ಯಾಕಂದರೆ ಅದು ಇದ್ದಂತಹ ಸ್ಥಿತಿ, ಅದು ಓಡಾಡ್ತಾ ಇದ್ದಂತಹ ಆನೆ ಇಮಿಡಿಯೇಟಾಗಿ ಅದು ಬೀಳುತ್ತೆ. ಈ ಆಪರೇಷನ್ ಆನೆ ಹೇಗೆಲ್ಲ ನಡೀತು ಅನ್ನೋದನ್ನು ನಾವಿಲ್ಲಿ ಗಮನಿಸ್ತಾ ಹೋಗಬೇಕು. ಮೊದಲನೇದಾಗಿ ಈ ಆಪರೇಷನ್ ಆನೆ ನಡೆದಂತಹ ರೀತಿ, ಪಾಪ ನೋಡಿ ಅದರ ಎರಡೂ ಕೈಕಾಲುಗಳನ್ನು ಕಟ್ಟಿ ಮೇಲಕ್ಕೆ ಎತ್ತಿದಂತಹ ರೀತಿ, ಆ ಮೂಲಕವಾಗಿ ಅದನ್ನು ಆ ಒಂದು ಏನೋ ಕಂಟೈನರನ್ನು ಇಳಿಸಿದ್ರು, ಪ್ಲೇಟ್ ಸ್ವರೂಪದಲ್ಲಿರುವಂತಹ ಕಂಟೈನರನ್ನು ಇಳಿಸಿದ್ರು. ಅದರ ಮೇಲೆ ಮಲಗಿಸ್ಬೇಕಾಗಿತ್ತು. ಅದಕ್ಕಾಗಿ ಪಾಪ ಅದರ 4 ಕಾಲುಗಳನ್ನು ಎತ್ತಿ ಒಂದು ಆನೆಯನ್ನು ಮೇಲಕ್ಕೆತ್ತಿ ಅದರ ಮೂಲಕವಾಗಿ ಅದನ್ನು ಮಲಗಿಸಿದರು. ನೋಡಿ, ಇಲ್ಲಿ ಆನೆ ಅಷ್ಟು ಆಳದಲ್ಲಿ ಬಿದ್ದಿದೆ. ಸಣ್ಣದಾದಂತಹ ಒಂದು ಕಾಲುವೆ ಅದು. ಆ ಕಾಲುವೆ ಒಳಗಡೆ ಆನೆ ಬಿದ್ದಿದೆ. ಅದು ಹೇಗೆ ಬಿದ್ದಿದೆ, ಪಾಪ ಅದು ಅಲ್ಲಿ ಹೇಗೆ ಬಂತು, ಯಾವ ಸ್ವರೂಪದಲ್ಲಿ ಅದು ಅಲ್ಲಿ ಬಿತ್ತು, ಇದ್ಯಾವುದೂ ಕೂಡ ಗೊತ್ತಿಲ್ಲ. ಆದರೆ ಶಿವನ ಸಮುದ್ರದ ಕಾಲುವೆಗೆ ಬಿದ್ದಂತಹ ಕಾಡಾನೆ ಎಲ್ಲಿಂದ ಅದು ಬಂತು, ಅಲ್ಲಿವರೆಗೆ ಹೇಗೆ ಅದು ತಲುಪ್ತು? ಯಾಕಂದರೆ ಎರಡೂ ಕಡೆಗಳಿಂದ ನೋಡಿದ್ರೆ ಬಹಳ ಕಡಿದಾಗಿರ್ತಕ್ಕಂತಹ ಪ್ರಪಾತ ಅದು, ಬಹಳ ಕಡಿದಾಗಿರುವಂಥದ್ದು, ನೀರು ಬಹಳ ವೇಗವಾಗಿ ಹೋಗೋದಕ್ಕೆ ಮಾಡಿರ್ತಕ್ಕಂತಹ ಕಣಿವೆ ಅದು. ಅದರ ಒಳಗಡೆ ಅದು ಬಿದ್ದಿದೆ. ಆ ಒಂದು ಕಾಲುವೆಗೆ ಆನೆ ಬಂದು ಬಿದ್ದಿದೆ. 20 ಅಡಿ ಆಳ, ಅದು ಮೇಲಿನಿಂದ ಲೆಕ್ಕ ಹಾಕಿದರೆ ಅದು ಕರೆಕ್ಟಾಗಿ 20 ಅಡಿ ಆಳದಲ್ಲಿ ಆನೆ ನರಳಾಡ್ತಾ ಇತ್ತು. ಆನೆಯ ಪರಿಸ್ಥಿತಿ ಹೇಗಿದ್ದಿರಬೇಕು, ಆ 20 ಅಡಿ ಮೇಲಿನ ಕೆಳಗಡೆ ಬಿದ್ದಾಗ ಹೇಗಾಗಿರ್ಬೇಕು ಆ ಆನೆಗೆ, ಅದು ಹೇಗೆ ಬಿದ್ದಿದೆ, ಇದರ ಬಗ್ಗೆ ಯಾರಿಗೂ ಕೂಡ ಗೊತ್ತಿಲ್ಲ. 4 ಹಗಲು 4 ರಾತ್ರಿ ಆಹಾರ ಇಲ್ಲದೆ ಅದು ಒದ್ದಾಡಿದೆ. ಹತ್ರತ್ರ 90 ಗಂಟೆಗಳ ಕಾಲ ಅದು ಇಲ್ಲೇ ಇತ್ತು, ಈ ನೀರಿನಲ್ಲಿ ಓಡಾಡ್ತಾ ಇತ್ತು. ನೋಡಿ, ಅದರ ಸೊಂಡಿಲನ್ನು ಗಮನಿಸಿದ್ರೆ ಗೊತ್ತಾಗುತ್ತೆ ಅದು ಫುಲ್ ವೈಟ್ ಆಗಿರುವಂಥದ್ದು, ಕಂಪ್ಲೀಟ್ ಬಿಳಿ ಆಗಿರುವಂಥ ಒಂದು ರೀತಿಯಂತಹ ಫಂಗಸ್ ಕೂತಂತಹ ರೀತಿಯಲ್ಲಿ. ಯಾಕೆಂದರೆ ಆ ನೀರಿನಲ್ಲೇ ಇರುತ್ತಲ್ಲ, ಅದರ ಪರಿಣಾಮವಾಗಿ ಅದರ ಕಾಲುಗಳ ಭಾಗವೂ ಕೂಡ ಎಷ್ಟು ಭಾಗ ಕಾಲದು ನೀರಲ್ಲಿ ಮುಳುಗಿತ್ತು ಅಷ್ಟು ಭಾಗದಲ್ಲೂ ಕೂಡ ಕಂಪ್ಲೀಟ್ ಬಿಳಿಯಾಗಿದ್ದಿತ್ತು. ಆ ಸ್ವರೂಪದಲ್ಲಿ ಅದು ತೊಂದರೆಯನ್ನು ಅನುಭವಿಸಿತ್ತು. ಅರಣ್ಯ ಇಲಾಖೆಯ ಅಧಿಕಾರಿಗಳು ಇವತ್ತು ಅಲ್ಲಿಗೆ ಬಂದು ಪರಿಶೀಲನೆಯನ್ನು ನಡೆಸಿದ್ದಾರೆ. ಎಲ್ಲರೂ ಕೂಡ ದಂಡು ಕಟ್ಕೊಂಡು ಬರೋದಕ್ಕೆ 3 ದಿವಸ ಕಳೆದಿದೆ. ಆನೆ ಬಿದ್ದು 3 ದಿವಸ ಆದಮೇಲೆ ಬಂದೆ. ಅದಕ್ಕೆ ನಾನು ಹೇಳಿದ್ದು, ಅಲ್ಲಿ ಆಮೆ ಬಿದ್ದಿದ್ದಲ್ಲ, ಆನೆ ಬಿದ್ದಿದ್ದು. ಆನೆ ಬಿದ್ದಾಗ ಅಟ್ಲೀಸ್ಟ್ ಇವ್ರಿಗೆ ಅಲರ್ಟ್ ಆಗಿರ್ಬೇಕಲ್ವಾ. ಅದು ಖಾಸಗಿಯವರ ವಿದ್ಯುತ್ ಸ್ಥಾವರಣೆ ಆಗಿದ್ರೂ ಕೂಡ ಯಾರಿಗೆ ಆದರೂ ಕೂಡ ಜವಾಬ್ದಾರಿ ಬೇಕಲ್ಲ. ರೈತರ ಹೊಲದಲ್ಲಿ ಆನೆ ಬಂದು ಏನೋ ಅವಾಂತರ ಸೃಷ್ಟಿಸಿದಾಗ, ರೈತರೇನೋ ಮಾಡಿದಾಗ ಇಮ್ಮಿಡಿಯೇಟಾಗಿ ಓಡೋಡಿ ಬರ್ತಕ್ಕಂಥ ಅರಣ್ಯ ಇಲಾಖೆಯವರು ಒಂದು ಆನೆ ಅದು ಈ ರೀತಿಯಾಗಿ ಕಾಲುವೆಗೆ ಬಿದ್ದು ಓಡಾಡ್ತಾ ಇದೆ, ಬಂದು ಅದನ್ನು ಎತ್ತಬೇಕು, ಇಮಿಡಿಯೇಟ್ ಆಗಿ ರೆಸ್ಕ್ಯೂ ಮಾಡಬೇಕು ಅನ್ನೋದು ಮಿನಿಮಮ್ ಕನಿಷ್ಠ ಜ್ಞಾನವೂ ಕೂಡ ಯಾಕೆ ಇವರಿಗಿರಲಿಲ್ಲ, ಇಷ್ಟೊಂದು ನೆಗ್ಲಿಜೆನ್ಸಿ ಯಾಕೆ ಇವರಿಗೆ ಬಂತು ಅನ್ನುವಂತಹ ಪ್ರಶ್ನೆ ಇಲ್ಲಿ ಇದ್ದೇ ಇರುವಂಥದ್ದು. ರಕ್ಷಣಾ ಕಾರ್ಯಕ್ಕೆ ಕ್ರೇನನ್ನು ಬಳಕೆ ಮಾಡಿದರು. ಬಹಳ ದೊಡ್ಡದಾದಂತಹ ಕ್ರೇನನ್ನು ತರಿಸ್ಕೊಂಡಿದ್ದಾರೆ ಆ ಆನೆಯನ್ನು ಕೆಳಗಿಂದ ಮೇಲಕ್ಕೆ ಎತ್ತೋದಕ್ಕೆ. ಅರಿವಳಿಕೆ ನೀಡೋದಕ್ಕೂ ಕೂಡ ಅಲ್ಲಿ ಅಧಿಕಾರಿಗಳು ತಯಾರಿ ಮಾಡಿಕೊಂಡ್ರು. ಗನ್ಗಳಲ್ಲಿ ಅರವಳಿಕೆಯ ಚುಚ್ಚುಮದ್ದುಗಳನ್ನು ಇಟ್ಕೊಂಡಿರ್ತಕ್ಕಂತಹ ಗನ್ಗಳನ್ನು ರೆಡಿ ಮಾಡಿಕೊಂಡ್ರು. ಅದರ ಮೂಲಕವಾಗಿ ಬಂದರು. ನಂತರ ಆನೆಗೆ ಮೊದಲಿಗೆ ಮುಂಭಾಗದ ಒಂದು ಶಾಟನ್ನು, ಮುಂಭಾಗದಲ್ಲಿ ಒಂದು ಚುಚ್ಚುಮದ್ದು ಏನಿದೆ ಅದನ್ನು ಮೊದಲಿಗೆ ಅದನ್ನು ಕೊಡ್ತಾರೆ. ಆ ಮುಂಭಾಗದಲ್ಲಿ ಕೊಟ್ಟಂತಹ ಚುಚ್ಚುಮದ್ದು ಅದು ನಾಟಿದ್ರೂ ಕೂಡ ಆನೆ ಸರಿಸುಮಾರು 15-20 ನಿಮಿಷಗಳ ಕಾಲ ಇನ್ನೂ ಕೂಡ ಅದರಲ್ಲಿ ಓಡಾಡ್ತಾ ಇತ್ತು. ಅದು ಜ್ಞಾನ ತಪ್ಪಿ ಬೀಳುವಂತಹ ಸ್ಥಿತಿಗೆ ಹೋಗಲೇ ಇಲ್ಲ. ಯಾವಾಗ ಆನೆ ಜ್ಞಾನ ತಪ್ಪಿ ಬೀಳಲ್ಲ ಅನ್ನೋದು ಗೊತ್ತಾಯಿತು, ಆನಂತರ ಅದರ ಬೆನ್ನುಮೂಳೆಯ ಹಿಂಭಾಗದ ಕಡೆಗೆ ಮತ್ತೊಂದು ಚುಚ್ಚುಮದ್ದನ್ನು ಶೂಟ್ ಮಾಡ್ತಾರೆ. ಆ ಮೂಲಕವಾಗಿ ಅದು ಎರಡನೇ ಬಾರಿ ಅರವಳಿಕೆಯನ್ನು ನೀಡಿದ ತಕ್ಷಣವೇ ಆನೆ ಅಲ್ಲಿ ಕುಸಿದು ಬೀಳುತ್ತೆ.
ಪ್ರಜ್ಞೆ ತಪ್ಪಿ ಬೀಳುತ್ತೆ ಆನೆ. ಅದೇ ನೀರಿನಲ್ಲಿನೇ ಪಾಪ ಅದು ಪ್ರಜ್ಞೆ ತಪ್ಪಿ ಬಿದ್ದಿರುತ್ತೆ. ನೋಡಿ, ಅದರ ಪಾದ, ಅದರ ಕಾಲು ಯಾವ ಸ್ವರೂಪದಲ್ಲಿ ಬೆಳ್ಳಗಾಗೋಗಿದೆ. ಆ ನೀರಿನಲ್ಲಿ ಕರಗಕ್ಕೆ ಶುರು ಆಗುತ್ತೆ. ನೀರಿನಲ್ಲಿ ಕಂಟಿನ್ಯೂಸ್ ಇದ್ದಾಗ ಕರಗಕ್ಕೆ, ಅದೇನು ಜಲಚರ ಅಲ್ಲ ಅದು, ಅದು ಆನೆ. ಅದು ಆನೆಗೆ ಇದ್ದಂತಹ ಪರಿಸ್ಥಿತಿ ಹೇಗಾಗಿರಬೇಕು, ಅದರ ಪರಿಸ್ಥಿತಿ ಹೇಗಾಗಿರಬೇಕು ಅಂತ. ನಂತರ ಆ ಒಂದು ಸಮತಟ್ಟಾಗಿರ್ತಕ್ಕಂತಹ ಕ್ರೇನ್ ಪ್ಲೇಟನ್ನು ಬಳಕೆ ಮಾಡಿ ಅದರ ಮೇಲೆ ಆನೆಯನ್ನು ಮೊದಲಿಗೆ ಮಲಗಿಸ್ತಾರೆ. ಹಾಗೆ ಮಲಗಿಸಿದಂತಹ ಆನೆಯನ್ನು ನಂತರ ಇಬ್ಬರು ಅರಣ್ಯ ಇಲಾಖೆ ಸಿಬ್ಬಂದಿ, ನಿಜಕ್ಕೂ ಅವರ ಧೈರ್ಯಕ್ಕೆ ಮೆಚ್ಚಬೇಕು. ಯಾಕಂದರೆ ಆ ಕ್ರೇನಲ್ಲಿ ಅದನ್ನು ಮೇಲಕ್ಕೆ ಎತ್ತುವ ಸಂದರ್ಭದಲ್ಲಿ ಅದರ ಜೊತೆಗೆ ನಿಂತ್ಕೊಂಡು ಬರಬೇಕಲ್ವ, ಆ ಧೈರ್ಯ ಇದೆಯಲ್ಲ, ನಿಜಕ್ಕೂ ಈ ಇಬ್ಬರು ಅರಣ್ಯ ಸಿಬ್ಬಂದಿಗೂ ಕೂಡ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಆ ಸಾಹಸವನ್ನು ಅವರು ಮಾಡಿದ್ದಾರೆ. ಯಾಕಂದರೆ ಆ ಕ್ರೇನಲ್ಲಿ ಅದನ್ನು ಮೇಲಕ್ಕೆ ಎತ್ತುವಂತಹ ಸಂದರ್ಭದಲ್ಲಿ ಅದು ಆನೆಯ ಜೊತೆಗೆ ತಾವು ಕೂಡ ಆ ಕ್ರೇನ್ ಮೇಲೆ ಬರೋದಿಲ್ಲ. ನಿಜಕ್ಕೂ ಕೂಡ ಅವರಿಬ್ಬರು ಕೂಡ ಒಬ್ಬರು ಅಕ್ರಮ್, ಇನ್ನೊಬ್ಬರು ರಂಗಸ್ವಾಮಿ ಅಂತೇಳಿ, ಅವರಿಬ್ಬರು ಕೂಡ ಬಹಳ ಧೈರ್ಯದಿಂದ ಆನೆಯ ಜೊತೆಗೆ ನಿಂತಿದ್ದಾರೆ. ಅಂದರೆ ಆನೆಯನ್ನು ರಕ್ಷಣೆ ಮಾಡ್ಕೊಂಡು ಬರುವಂತಹ ಕಾರ್ಯದಲ್ಲಿ ಅವರ ಶ್ರಮವನ್ನು ಮೆಚ್ಚಬೇಕು, ಅವರ ಧೈರ್ಯವನ್ನು ಕೂಡ ಮೆಚ್ಚಬೇಕು. ಇದು ಇದರ ಪರಿಣಾಮವಾಗಿ ಆನೆಯನ್ನು ಮೇಲಕ್ಕೆತ್ತೋದಕ್ಕೆ ಸಾಧ್ಯ ಆಯಿತು. ಆನೆಯನ್ನು ಪಾಪ ಎರಡು ಕಾಲುಗಳನ್ನು ಕಟ್ಟಿ ಅದು ಮೇಲಕ್ಕೆತ್ತಿದಾಗ ಒಂದು ಕೋಳಿ ಮರಿಯನ್ನು ಎತ್ತಿದ ರೀತಿಯಲ್ಲಿ ಆನೆಯನ್ನು ಕೂಡ ಆ ರೀತಿಯಾಗಿ ಎತ್ಕೊಂಡಿರುವಂತಹ ರೀತಿಯನ್ನು ನಾವು ಗಮನಿಸ್ತೀವಿ. ಆದರೆ ಇಲ್ಲಿ ನಿರ್ಲಕ್ಷ್ಯ ಯಾರದ್ದು ಅನ್ನುವಂತಹ ಪ್ರಶ್ನೆಯನ್ನು ನಾವು ಮಾಡಲೇಬೇಕು. ಯಾಕಂದರೆ ಇಂತಹ ಘಟನೆ ಆದಾಗ ನೋಡಿ, ಇನ್ನೂ ಕೂಡ ಹಸಿರಾಗಿದೆ. ಮೊನ್ನೆ ಅಷ್ಟೇ ಕನಕಪುರ ಭಾಗದಲ್ಲಿ ಏನಾಯಿತು, ಕೆರೆಯನ್ನ ದಾಟ್ಕೊಂಡು ಹೋಗುವಂತಹ ಸಂದರ್ಭದಲ್ಲಿ ಎರಡು ಆನೆಗಳು ಸತ್ತು ಹೋಗ್ತವೆ. ಎರಡು ಆನೆಗಳು ಆ ಕೆಸರಲ್ಲಿ ಮುಳುಗಿ ಸತ್ತು ಹೋಗ್ತವೆ. ಅರಣ್ಯ ಇಲಾಖೆಯವರಿಗೆ ಗೊತ್ತಾಗೋದೇ ನಂತರ, ಸತ್ತು ಹೋದ ನಂತರ ಗೊತ್ತಾಗುತ್ತೆ. ಅಂದ್ರೆ ಈ ಆನೆ ಇನ್ನೂ ಕೂಡ ಅಲ್ಲಿ ಓಡಾಡ್ತಾ ಇದೆ, 3 ದಿವಸದಿಂದ ಓಡಾಡ್ತಾ ಇದೆ. ಅದರಲ್ಲಿ 3 ದಿವಸಗಳಿಂದ ಓಡಾಡ್ತಾ ಇದೆ. ಆನೆ ಓಡಾಡ್ತಿರೋದು, ಆಮೆ ಅಲ್ಲ, ಆನೆ ಓಡಾಡ್ತಾ ಇರೋದು. 3 ದಿನಗಳಿಂದ ಕೂಡ ಕಾಲುವೆಗೆ ಬಿದ್ದಂಥ ಕಾಡಾನೆ ಯಾರಿಗೂ ಕಂಡಿರ್ಲಿಲ್ವಾ? ಇವ್ರು ಯಾರು ಕೂಡ ಇದನ್ನು ಗಮನಿಸೋಕೆ ಹೋಗ್ಲಿಲ್ವಾ? ಖಾಸಗಿ ಕಂಪನಿ ಆದ ಕಾರಣಕ್ಕಾಗಿ ಆನೆ ಬಿದ್ದಿರೋ ವಿಚಾರವನ್ನ ಇವರು ಮುಚ್ಚಿಟ್ಟಿದ್ರ? ಆನೆ ಬಿದ್ದಿದೆ ಅದಾಗಿನೇ ಹೋಗ್ಬಿಡುತ್ತೆ, ಅದೇನು ಹಾರ್ಕೊಂಡು ಬರುತ್ತಾ? ಕೆಳಗಡೆ ಬಿದ್ದಿರ್ತಕ್ಕಂಥ ಆನೆ ಹಾರ್ಕೊಂಡು ಬರೋದಕ್ಕೆ ಸಾಧ್ಯ ಆಗತ್ತಾ? ಯಾವ ಸ್ವರೂಪದಲ್ಲಿ ಇವರು ಯೋಚನೆ ಮಾಡ್ತಾ ಕೂತಿದ್ರು ಅನ್ನುವಂಥದ್ದು. ಸರ್ಕಾರ ಅರಣ್ಯ ಇಲಾಖೆ ಗಮನಕ್ಕೆ ತರೋದಕ್ಕೂ ಕೂಡ ವಿಳಂಬ ಮಾಡಲಾಯ್ತಾ ಅಂತೇಳಿ. ಯಾಕಂದ್ರೆ ನಿನ್ನೆ ಸಂಜೆವರೆಗೆ ಆನೆ ಬಿದ್ದಿರೋದ್ರ ಬಗ್ಗೆ ಯಾರು ಕೂಡ ಮಾತಾಡಿಲ್ಲ. ನಿನ್ನೆ ಸಂಜೆ ಗೊತ್ತಾಗಿದ್ದು. ನಾವು ನಿನ್ನೆ ಸಂಜೆನೇ ಅದರ ವಿಡಿಯೋವನ್ನ ತೋರಿಸಿದ್ವಿ, ಯಾವ ಸ್ವರೂಪದಲ್ಲಿ ಆನೆ ಓಡಾಡ್ತಾ ಇದೆ, ಪಾಪ ಅಲ್ಲಿ ಭಯಭೀತಗೊಂಡಿದೆ ಅಂತ ಹೇಳ್ಕೊಂಡು ನಿನ್ನೆನೇ ತೋರಿಸಿದ್ವಿ. ಕಣ್ಮುಚ್ಚಿ ಕೂತಿದ್ದಂಥ ಅರಣ್ಯ ಇಲಾಖೆಯನ್ನು ಎಚ್ಚರಿಸಿದ್ದು News18. ಆ ಒಂದು ಸುದ್ದಿಯನ್ನು ಮಾಡಿದ ನಂತರ News18ನಲ್ಲಿ ಸುದ್ದಿ ಬಂದ ನಂತರ ಇಮಿಡಿಯೇಟ್ ಆಗಿ ಆಪರೇಷನ್ಸ್ಗೆ ಬೇಕಾಗಿರುವಂತಹ ಕ್ರೇನ್ಗಳನ್ನು ತರಿಸುವಂಥದ್ದು ಇವೆಲ್ಲವೂ ಕೂಡ ಇವತ್ತು ನಡೀತು. News18 mega coverage operation Gajaraja success ಆಗಿದೆ. ಒಂದು ಆನೆ ಬದುಕಿ ಬಂದಿದೆ, ಅದನ್ನು ಮೇಲಕ್ಕೆ ಎತ್ತಲಾಗಿದೆ. ಬಹಳ ಸುದೀರ್ಘವಾದಂತಹ ಕಾರ್ಯಾಚರಣೆಯನ್ನು ಅರಣ್ಯ ಇಲಾಖೆ ಸಿಬ್ಬಂದಿ ನಂತರ ಮಾಡಿದ್ದಾರೆ. ಆದರೆ ಇಷ್ಟು ತಡ ಯಾಕೆ ಅನ್ನುವಂತಹ ಪ್ರಶ್ನೆ ಇದ್ದೇ ಇದೆ. ಯಾಕಂದರೆ ಇಮಿಡಿಯೇಟ್ ಆಗಿ ಈಗ ಬಿದ್ದಿದೆ ಅಂತ ಗೊತ್ತಾದಾಗ ವಾರ್ ಫೂಟಿಂಗಲ್ಲಿ ಕೆಲಸ ಮಾಡಿದರೆ ಕನಿಷ್ಠ 5-6 ಗಂಟೆಗಳಲ್ಲಿ ಕ್ರೇನನ್ನು ಅರೇಂಜ್ ಮಾಡಿಸುವಂಥದ್ರ ಕಡೆಗೆ ಯೋಚನೆ ಮಾಡ್ತಾ ಇದ್ರು. ಇದು ಯಾವ ವಾರ್ ಫೂಟಿಂಗು ಇಲ್ಲ. ಬಹಳ ಅಲಕ್ಷ್ಯ, ಬಹಳ ನಿರ್ಲಕ್ಷ್ಯ ಇಲ್ಲಿ ಮನೆ ಮಾಡಿರುವುದು ಸ್ಪಷ್ಟ ಇದೆ. ಇನ್ನು ರಕ್ಷಣೆ ಆದಮೇಲೂ ಕೂಡ ನಿರ್ಲಕ್ಷ್ಯ ವಹಿಸಿದ್ರ ಅನ್ನೋದ್ರ ಬಗ್ಗೆ ಕೂಡ ಒಂದು ಅನುಮಾನ ಇದ್ದೇ ಇದೆ. ಯಾಕಂದರೆ ಪ್ರಾಥಮಿಕ ಚಿಕಿತ್ಸೆ ನೀಡಿ ಅರಣ್ಯಕ್ಕೆ ವೈದ್ಯರು ಅದನ್ನು ಬಿಟ್ಟಿದ್ದಾರೆ. ಈ ಆನೆಯನ್ನು ಈಗೇನು ಹಿಡ್ಕೊಂಡು ಬಂದಿದ್ದಾರೆ, ಮೇಲಕ್ಕೆ ಎತ್ತಿದ್ದಾರೆ, ಅದಕ್ಕೆ ಪ್ರಾಥಮಿಕ ಚಿಕಿತ್ಸೆಯನ್ನು ಕೊಡಿಸಿದ್ದಾರೆ, ನಂತರ ಇಮಿಡಿಯೇಟಾಗಿ ಬಿಟ್ಟಿದ್ದಾರೆ. ಡ್ರೋನ್ ಮೂಲಕ ಆನೆಯ ಚಲನವಲನಗಳ ಮೇಲೆ ಈಗ ನಿಗಾ ಇಡಲಾಗಿದೆ. ಅದು ಎಲ್ಲೆಲ್ಲಿ ಹೋಗುತ್ತೆ, ಏನು ಎತ್ತ ಅಂತೇಳಿ ಅದನ್ನು ನೋಡ್ತಾರೆ. ಅದು ಎಷ್ಟರ ಮಟ್ಟಿಗೆ ಇವರು ನಿಜಕ್ಕೂ ಡ್ರೋನ್ ಮೂಲಕವಾಗಿ ಚಲನವಲನ ನಿಗಾ ಇಡ್ತಾರಾ, ಯಾವ ಸ್ವರೂಪದಲ್ಲಿ ಇಡ್ತಾರೆ, ಅನುಮಾನ ಇದ್ದೇ ಇದೆ. ಯಾಕಂದರೆ ಇವರು ಇಟ್ಟಿದ್ದಾರೆ ಅಂತೇಳಿ ನಾವು ನಂಬಬೇಕಾಗತ್ತೆ. ಕಾಡಿನ ಒಳಗಡೆ ಹೋಗಿರುವಂಥ ಆನೆಯನ್ನು ಅದು ಹೇಗೆ ಮಾನಿಟರ್ ಮಾಡ್ತಾ ಇರ್ತಾರೆ ಗೊತ್ತಿಲ್ಲ. ಯಾಕಂದರೆ ಒಂದು ವಾರಗಳ ಕಾಲ ಆನೆ ಮೇಲೆ ನಿಗಾ ವಹಿಸೋದಕ್ಕೆ ಅಧಿಕಾರಿಗಳು ನಿರ್ಧಾರವನ್ನು ಕೈಗೊಂಡಿದ್ದಾರೆ. ಕಾಡಾನೆ ಮೇಲಕ್ಕೆತ್ತಲು 2 ಡೋಸ್ ಅರವಳಿಕೆ ಮದ್ದನ್ನು ಕೂಡ ಈಗಾಗಲೇ ವೈದ್ಯರು ನೀಡಿರುವಂಥದ್ದು ಗೊತ್ತಿರುವಂತಹ ಸಂಗತಿ. ನೀರಿನಲ್ಲೇ ಇದ್ದಂತಹ ಕಾರಣಕ್ಕೆ ಕಾಲುಗಳು ಮತ್ತು ಸೊಂಡಿಲುಗಳು ಮರಗಟ್ಟಿದ್ವು. ಅಲ್ಲಿ ಯಾವ ಸ್ವರೂಪದಲ್ಲಿತ್ತು ಒಂದು ಗೋಚರ ಆಗುತ್ತೆ, ಅದು ಆ ಬಿಳಿ ಆಗಿರುವಂತಹ ರೀತಿ ತೋರಿಸುತ್ತೆ. ಮರಗಟ್ಟಿರೋ ಕಾಲುಗಳು ಸರಿ ಹೋಗೋಕ್ಕೂ ಮೊದಲೇ ಕಾಡಿಗೆ ಇದನ್ನು ಬಿಟ್ಟಿದ್ದು ಯಾಕೆ ಅನ್ನುವಂತಹ ಪ್ರಶ್ನೆಯೂ ಕೂಡ ಇದೆ. ಯಾಕಂದರೆ ಅದು ಒಂದು ರೀತಿಯಂತಹ ಕೊಳೆಯುವ ಸ್ಥಿತಿಗೆ ಹೋಗುವಂಥ ರೀತಿಯಲ್ಲಿ ಗೋಚರಿಸ್ತಾ ಇತ್ತು ಅದರ ಕಾಲು, ಅದರ ಪಾದ. ಹೀಗಾಗಿ ಈಗ ಅದನ್ನು ಬಿಟ್ಟಿದ್ದಾರೆ. ಈ ಹಿಂದೆಯೂ ಕೂಡ ಬೇರೆ ಬೇರೆ ಆನೆಗಳ rescue operation ಮಾಡಿದ ನಂತರ ಆನೆಗಳು ಸತ್ತು ಹೋಗಿರೋ ಉದಾಹರಣೆಗಳಿದ್ದಾವೆ. ಈ ಆನೆಗೆ ಹಾಗೆ ಆಗದಿರಲಿ, ಅದು ಯಶಸ್ವಿಯಾಗಿ ಕಾಡು ಸೇರಿ ಕಾಡಿನಲ್ಲಿ ಮತ್ತೆ ಗಜರಾಜ ಅದೇ ರೀತಿಯಲ್ಲಿ ಓಡಾಡ್ತಾ ಇರಲಿ ಅನ್ನೋದಷ್ಟೇ ನಮ್ಮ ಬಯಕೆಯೂ ಕೂಡ.